ನಾನು ಪರಮ ಪೂಜ್ಯ ಶ್ರೀ ಮುರಹರಿ ಮಹಾರಾಜ್, ನವಶಕ್ತಿ ಪೀಠ ಆಶ್ರಮ, ಚೌಡಾಪುರ್. ನಾನು ಶಟಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯ ಅಪ್ಪಗಳ ಪರಮ ಶಿಷ್ಯ. ಅಂತೂ ನಮ್ಮ ಬಂಜಾರ ಸಮಾಜದ ಜಗದ್ಗುರುಗಳಾದ ಡಾಕ್ಟರ್ ರಾಮರಾವ್ ಮಹಾರಾಜರು ಕೂಡ ನಮ್ಮ ಗುರುಗಳಾಗಿ ದೀಕ್ಷೆಯನ್ನು ಪಡೆದಿದ್ದು, ಈ ಕ್ಷೇತ್ರ ಆಗಬೇಕಾದ ಕಾರಣೀಭೂತ ಶಟಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯ ಅಪ್ಪಗಳ ಚರಣ ಕಮಲ, ಅವರ ಕಮಲ ಚರಣದಿಂದ, ಅವರ ಕೃಪೆಯ ಆಶಯದಿಂದ ಇದು ಕ್ಷೇತ್ರ ನಾಡಿಗೆ ಬೆಳಕಿಗೆ ಬಂದಿತ್ತು. ಜಾತ್ರೆ ಆಗ್ಕೋತ ಬಂದಿದ್ದು ಇದು 32 ವರ್ಷ ಆಯಿತು. ಆದರೆ ಅಗ್ನಿ ಜಾತ್ರೆ ಆಗುವುದು 15. ಈ ಜಾತ್ರೆ ಕಾರ್ಯಕ್ರಮ ವಿಶೇಷ ಇದು ವರ್ಷ ನಡೆದ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ, 11ನೇದು ಮಹಂತ ಮಡಿಯೊಳಗೆ ಪುರಾಣ ಇಟ್ಕೊಂಡಿವಿ. ಈಗಾದರೆ ನಮ್ಮ ಗವಾಯಿಗಳು ಮತ್ತು ಶಾಸ್ತ್ರಿಗಳು ಹೇಳಿದ್ದಾರೆ. ಗುಡ್ಡದಪ್ಪವರು ವೀರ ಮಹಂತ ಶಿವಾಚಾರ್ಯಪ್ಪರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಪ್ರತಿದಿನ ದಾಸೋಹ ಸೇವೆ, ಜ್ಞಾನ ದಾಸೋಹ ಸೇವೆ ಎಲ್ಲ ಪ್ರತಿದಿನ ನಡೆದಿವೆ. ಎಲ್ಲ ಭಕ್ತರ ತನು ಮನ ಧನದಿಂದ ಬಹಳಷ್ಟು ಸೂಕ್ಷ್ಮವಾಗಿ, ಬಹಳಷ್ಟು ಶಾಂತಿ ರೀತಿಯಿಂದ ನಡೆದಿವೆ. ಆದರೆ ಈಗ ನಾಳೆಗೆ 3 ತಾರೀಕಿಗೆ ನಮ್ಮ ಮಹಂತ ಮಠದಿಂದ ಆ ನವಶಕ್ತಿ ದೇವಿಯ ಮೂರ್ತಿಯನ್ನು ವಿಜೃಂಭಣೆಯಿಂದ ಮೆರವಣಿಗೆಯಿಂದ ಬರ್ತಾ ಇದೆ ಈ ಮಠಕ್ಕೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಾಡಿನ ಈ ಅಫ್ಜಲ್ಪುರ್ ತಾಲೂಕಿನ MLA ಆಗಿರುವಂಥ MI Patil ಸಾಹೇಬರು ತಾವು ದಯಪಾಲಿಸ್ತಾ ಇದ್ದಾರೆ. ಅದರಂತೆ ಜೇವರ್ಗಿ ತಾಲೂಕಿನ ಶಾಸಕರಾದ ಅಜಯ್ ಸಿಂಗ್ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾಗಿ ಮತ್ತು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಬಂಜಾರ ಸಮಾಜದ ಮಾಜಿ MP ಆದರ ಡಾಕ್ಟರ್ ಉಮೇಶ್ ಜಾಧವ್ ಕೂಡ ಬರ್ತಾ ಇದ್ದಾರೆ. ಅದರಂತೆ ಉತ್ತರ ವಲಯದ MLAಗಳಾದ ಬಸವರಾಜ್ ಮತ್ತಿಮೂಡ್ ಕೂಡ ಈ ಕಾರ್ಯಕ್ರಮ ಬರ್ತಾ ಇದೆ. ಮತ್ತು ಸ್ವಾಮೀಜಿಗಳು ನಮ್ಮ ಡಾಕ್ಟರ್ ಬಾಬುರಾವ್ ಮಹಾರಾಜ್ ಸುಕ್ಷೇತ್ರ ಪೌರಾದೇವಿ ಕಾಶಿ ಪೀಠದಿಂದ ಬರ್ತಾ ಇದ್ದಾರೆ. ಅದರಂತೆ ನಮ್ಮ ಬಂಜಾರ ಸಮಾಜದ ಗುರುಗಳಾದ ಪರ್ವತಲಿಂಗ ಪರಮೇಶ್ವರ ಮಹಾರಾಜ್ ಬರ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮ 4 ತಾರೀಕಿಗೆ ಬೆಳಗ್ಗೆ ದೇವಿಗೆ ಗದ್ದಿಗೆಯ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ತದನಂತರ ಹೋಮ್, ಲಕ್ಷ ಚಂಡಿ ಯಜ್ಞ, ಅವು 11 ದಂಪತಿ ಜೋಡಿಗಳಿಂದ ಹೋಮ್ ಕಾರ್ಯಕ್ರಮ ನಡ್ತಾ ಇದೆ. ತದನಂತರ ದೇವಿಯ ಧ್ವಜಾರೋಹಣ ಕಾರ್ಯಕ್ರಮ, ಅದು ಆದ ನಂತರ ದೇವಿಯ ಜಾತ್ರೆಗೆ ಅಗ್ನಿಗೆ ಕಟ್ಟಿಗೆ ಸೇವೆ ಮಾಡೋಂಥ ಭಕ್ತರು ಗಾಡಿ ಬಂಡಿ, ಎತ್ತಿನ ಬಂಡಿಯಂತೆ ಕಟ್ಟಿಗೆಯನ್ನು ಸೇವೆ ಮಾಡಿಕೊಂಡು ಸಾಯಂಕಾಲ 3 ಗಂಟೆಗೆ ಅವರು ವಿಜೃಂಭಣೆಯಿಂದ ಬರ್ತಾ ಇದ್ದಾರೆ. ಅದು ಆದ ನಂತರ ದೇವಿಯ ಪಲ್ಲಕ್ಕಿ ಉತ್ಸವ ಒಂದು ಎರಡು ಮೂರು ತಂಡ ಇರ್ತವೆ. ಡೋಳಿನ ತಂಡ ಆಗಲಿ, ಹಲ್ಗಿ ತಂಡ ಆಗಲಿ, ನೃತ್ಯ ತಂಡ ಆಗಲಿ, ಬಾಜಿ ಮತ್ತು ಪುರಂತರು, ಇವೆಲ್ಲ ಚೀಟ್ ಹಲ್ಗಿ ಅವು ಏನೋ ಮಾಡ್ತಾವಲ್ಲ, ಸಂಬಳ ಬಾಜಿ ಅವು ಕೂಡ ಅವೆಲ್ಲ ತೊಗೊಂಡು ಪಲ್ಲಕ್ಕಿ ಮೆರವಣಿಗೆ ಆಗ್ತದೆ. ಪಲ್ಲಕ್ಕಿ ಮೆರವಣಿಗೆ ಆದ ನಂತರ 8 ಗಂಟೆಗೂ ಮಹಾಮಠಕ್ಕೆ ಪಲ್ಲಕ್ಕಿ ಬರ್ತಾ ಇದೆ. ಮಹಾಮಠಕ್ಕೆ ಪಲ್ಲಕ್ಕಿ ಬಂದು ನಿತ್ಯ ದೇವಿಯ ಭೋಗ ಪೂಜೆಯನ್ನು ಆದ ನಂತರ ಮದ್ದು ಸುಡೋ ಕಾರ್ಯಕ್ರಮ ಆಗ್ತದೆ. ಅಗ್ಗಿ ಕಟ್ಟಿಗೆ ಒಟ್ಟುವಂಥ ಕಾರ್ಯಕ್ರಮ ನಡೀತದೆ. ಅದು ಆದ ನಂತರ ಭಜನೆ, ಕೀರ್ತನೆ, ಮನೋರಂಜನೆ ಕಾರ್ಯಕ್ರಮ ನಡೀತದೆ. ಬೆಳಿಗ್ಗೆ 6 ಗಂಟೆಗೆ ಅಗ್ನಿ ಪ್ರವೇಶ. ಅಗ್ನಿ ಪ್ರವೇಶ ಆದ ನಂತರ ಪುರಂತರು ಮತ್ತು ಈ ಮಠಕ್ಕೆ ಬಂದಂಥ ಎಲ್ಲ ಭಕ್ತರು ನಮ್ಮ ಗುರುಪೀಠದ ಮಹಾಂತೇಶ್ವರ ಮಠಕ್ಕೆ ಎಲ್ಲರೂ ವೈಭವದಿಂದ ಆ ಮಠಕ್ಕೆ ಹೋಗಿ ಮಠಕ್ಕೆ ಪೂಜೆ ಮಾಡಿ ಶಟಸ್ಥಲ ಬ್ರಹ್ಮ ಸಿದ್ದರಾಮ ಅಪ್ಪಗಳಿಗೆ ಅದು ಒಂದು ರಥದ ಮೇಲೆ ಕುಂದರ್ಸ್ಕೊಂಡು ಮೆರವಣಿಗೆದಿಂದ ಅಲ್ಲಿಂದ ಕಳಸ ತೊಗೊಂಡು ಬಂದು ಈ ಮಠಕ್ಕೆ ಕಳಸ ಉತ್ಸವ ಕಾರ್ಯಕ್ರಮ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಾಡಿನ ತನುಮನ ಧನದಿಂದ ಭಾವ ಭಕ್ತರು, ನಾಡಿನ ಗುರು ಹಿರಿಯರು, ರಾಜಕೀಯ ಧುರೀಣರು, ಮಹಾತ್ಮರು, ಸಾಧು ಸಂತರು ತನುಮನ ಧನದಿಂದ ಬಂದು ಈ ತಾಯಿ ನವಶಕ್ತಿ ದೇವಿಯ ಪುಣ್ಯವನ್ನು ಪ್ರಸಾದವನ್ನು ಪಡೆದು ಪುನೀತರಾಗಬೇಕಾಗಿ ತಮ್ಮೆಲ್ಲರಿಗೆ ನಾನು ಅಭಿನಂದನೆ ವಂದನೆ ಸಲ್ಲಿಸಿ ಹೇಳ್ತಾ ಇದ್ದೇನೆ.
ಚೌಡಾಪುರ ತಾಂಡದ ನವಶಕ್ತಿ ಪುಣ್ಯಾಶ್ರಮದ ಪೀಠದ ಅಧಿಪತಿಗಳು ಆಗಿರುವಂಥ ಸದ್ಗುರು ಮುರಹರಿ ಮಹಾರಾಜರು ಪರಮಪೂಜ್ಯರ ಒಂದು ಅಪ್ಪಣೆ ಪ್ರಕಾರ ಇಲ್ಲಿ ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ಈ ನವಶಕ್ತಿ ಪುಣ್ಯಾಶ್ರಮ ಆ ಜಾತಿ ಈ ಜಾತಿ ಎನ್ನದೆ ಜಾತಿಹೀನನ ಮನೆಯು ಜ್ಯೋತಿ ತಾಹೀನವೇ ಜಾತಿ ವಿಜಾತಿ ಎನ್ನಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ ಅನ್ನುವಂತೆ ಎಲ್ಲರನ್ನೂ ಅಪ್ಪಿಕೊಳ್ಳುವಂಥ ಮಾತೃವಾತ್ಸಲ್ಯ ಸದ್ಗುರು ಮುರಹರಿ ಮಹಾರಾಜರದು ಆಗಿದೆ. ಪ್ರತಿ ವರ್ಷ ಯಾವ ಭಕ್ತರಿಗೂ ಏನನ್ನು ಕಾಣಿಕೆ ಕೇಳದೆ ಭಕ್ತರು ಜೋಳಿಗೆಗೆ ಏನು ಹಾಕಿರ್ತಾರ ಆ ದುಡ್ಡಿನಲ್ಲೇ ಪ್ರತಿ ವರ್ಷಕ್ಕೂ 3 ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ. ಒಮ್ಮೆ ಪುರಾಣ, ಈ ಒಂದು 11 ದಿನಗಳ ಪರ್ಯಂತರವಾಗಿ ಸಾಗಿ ಬರುವಂಥ ಈ ವರ್ಷದ ಪುರಾಣ ಮಹಾಂತ ಮಡಿವಾಳೇಶ್ವರ ಕಡುಕೊಳ್ಳ ಮಡಿವಾಳೇಶ್ವರರ ಮಹಾನ್ ಪುರಾಣ ಸತತ 11 ದಿನಗಳ ಪರ್ಯಂತರವಾಗಿ ಸಾಗಿ ಬರುವಂಥದ್ದು ಆಗಿದೆ. ಈಗಾಗಲೇ 4ನೇ ದಿನದಂದು ಪಾದಾರ್ಪಣೆ ಮಾಡುವಂಥದ್ದು. ಈ ಒಂದು ಪ್ರವಚನಕಾರರಾಗಿರುವಂಥ ವೇದಮೂರ್ತಿ ಮಲ್ಲಿಕಾರ್ಜುನ ಶಾಸ್ತ್ರಿಗಳು ಖೇಳಿಗೆ ಮಠ ಯಾದಗಿರಿಯವರು, ಸಂಗೀತ ವೇದಮೂರ್ತಿ ಸೋಮಯ್ಯ ಸ್ವಾಮಿ ಕಲಬುರಗಿ ಹಾಗೂ ತಬಲಾ ಶ್ರೀಯುತ ಮೌನೇಶ ಪಂಚಾಳ್ ಕಲಬುರಗಿ. ಈ ಒಂದು ತ್ರಿಮೂರ್ತಿ ಕಲಾವಿದರಿಂದ ಸಾಗಿ ಬರುವಂಥ ಈ ಪುರಾಣ ಬಹಳ ವೈಭವಪೂರಿತವಾಗಿ, ಬರೀ ಪುರಾಣ ಅಷ್ಟೇ ಅಲ್ಲ, ಬಂದಂಥ ಜನಗಳಿಗೆ ಆ ಒಂದು ಜ್ಞಾನ ಅನ್ನ ದಾಸೋಹ ಕೂಡ ನೀಡುವಂಥವರಾಗಿದ್ದಾರೆ.
ನೆತ್ತಿಗೆ ಜ್ಞಾನ ದಾಸೋಹ ಎಷ್ಟು ಅವಶ್ಯವಾಗಿ ಬೇಕೋ ಹೊಟ್ಟೆಗೆ ಅನ್ನ ದಾಸೋಹ ಕೂಡ ಕೊಡುವಂಥವರಾಗಿದ್ದಾರೆ. ಬರೀ ಹೊಟ್ಟೆಗೆ ಅನ್ನ ದಾಸೋಹನೇ ಮುಖ್ಯ ಅಲ್ಲ, ನೆತ್ತಿಗೆ ಜ್ಞಾನ ದಾಸೋಹಕ್ಕೂ ಕೂಡ ಆದ್ಯತೆ ಕೊಡತಕ್ಕಂಥ ಪರಮ ಪೂಜ್ಯರು ನಮ್ಮ ಸದ್ಗುರು ಮುರಹರಿ ಮಹಾರಾಜರು ಆಗಿದ್ದಾರೆ. ನಿಜವಾಗಿ ತಮ್ಮನ್ನು ತಾವು ಗಂಧದ ಕೊರಡಿನಂತೆ ಸಮಾಜಕ್ಕಾಗಿ ಈ ದೇಹವನ್ನೇ ದಂಡಿಸಿ ಈ ಒಂದು ಸಕಲರಿಗೆ ಈ ಒಂದು ಧರ್ಮ ಬೋಧನೆಯನ್ನು ಮಾಡ್ತಕ್ಕಂಥ ಧರ್ಮದ ಧ್ವಜವನ್ನು ಹಾರಿಸಿದವರು ಸದ್ಗುರು ಮುರಹರಿ ಮಹಾರಾಜರು ಆಗಿದ್ದಾರೆ. ನಿಜವಾಗಿ ಈ ಒಂದು ಏನು ಅಂತ ಅಂತೀವಲ್ಲ ನಾವೆಲ್ಲ, ಈ ಒಂದು ಆ ಮಠದವರು ಈ ಮಠದವರು ಅಂಥೇಳಿ, ನಿಜವಾಗಿ ಇಲ್ಲಿ ಯಾವುದೂ ಇಲ್ಲ. ಯಾವುದು ಅವರು ಕನಿಷ್ಠ, ಇವರು ಶ್ರೇಷ್ಠ, ಅವರು ದೊಡ್ಡವರು, ಇವರು ಸಣ್ಣವರು ಅನ್ನುವಂಥದ್ದು ಏನೂ ಇಲ್ಲ ಭೇದ ಭಾವ. ನಿಜವಾಗಿ ಅದೇನೋ ಹೇಳ್ತೀವಲ್ಲ ನಾವೆಲ್ಲ, ಬಸವಣ್ಣನವರು ಈ ಒಂದು ಕೆಳವರ್ಗದವರಿಗೆ ಬೋಧನೆಯನ್ನು ಮಾಡಿ ಆ ಒಂದು ಭಗವಂತನನ್ನು ಕಂಡಿರುವಂಥ ಬಸವಣ್ಣ ಹೇಗೋ ಹಾಗೆ ನಾವೆಲ್ಲ ಕೆಳವರ್ಗದವನ್ನ ನಾವೆಲ್ಲ ಆರಾಧನೆ ಮಾಡಿದ್ರ, ಅವ್ರನ್ನ ಮೇಲೆತ್ತುವಂಥ ಕೆಲಸ ಮಾಡಿದ್ರ ಆ ಒಂದು ಭಗವಂತ ಮೇಲಿರುವಂಥ ಭಗವಂತ ನಮಗೆ ಫಲ ಕೊಡ್ತಾನ. ಕೆಳಗಿನ ಜನತೆಗೆ ನಾವು ಸಮಾಜ ಸೇವೆ ಮಾಡಿದರೆ ಮ್ಯಾಲಿರುವಂಥ ಭಗವಂತ ಹೆಂಗ ವರ ಕೊಡ್ತಾನ ಅಂತ ಅನಬಹುದು. ತೆಂಗಿನ ಮರದ ಬಡ್ಡಿಗೆ ನೀರು ಹಾಕಿದ್ರ ಮ್ಯಾಲ ಕಾಯಿ ನಮ್ಮೆಲ್ಲರಿಗೆ ಕುಡಿಯುವುದಕ್ಕಾಗಿ ತಿಳಿ ನೀರು ಹೇಗೆ ಕೊಡ್ತದೋ ಹಂಗ ಕೆಳಗಿರುವಂಥ ಈ ಒಂದು ಜನತೆಗೆ ಸೇವೆ ಮಾಡಿದ್ರ ಜನಸೇವೆ ಅದು ಜನಾರ್ದನ ಸೇವೆ ಅಂತ ಹೇಳಿ ಸಾಗಿದವರು ಯಾರು ಅಂತ ಕೇಳಿದ್ರೆ ಸದ್ಗುರು, ಈ ಒಂದು ಸದ್ಗುರು ಮುರಹರಿ ಮಹಾರಾಜರು ಆಗಿದ್ದಾರೆ. ಇಂಥ ಒಂದು ಮುರಹರಿ ಮಹಾರಾಜರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ ಅದ. ಜಗತ್ತಿನ ಎಲ್ಲ ಸಮಾಜ ಇಲ್ಲೆಲ್ಲರೂ ಬಂದು ಹೋಗುವಂಥದ್ದು ಅದ. ಆ ಜಾತಿ ಈ ಜಾತಿ ಎನ್ನದೇ ನಿಜವಾಗಿ ಸದ್ಗುರು ಕಡುಕೊಳ್ಳ ಮಹಾಂತ ಮಡಿವಾಳೇಶ್ವರರ ಒಂದು ಆ ಒಂದು ಗುರುನಾಥ ಚಿನ್ಮಯ ಗಿರಿಯ ಗುಡ್ಡದ ಮಹಾಂತೇಶ್ವರರು. ಅಂಥ ಒಂದು ಚಿನ್ಮಯ ಗಿರಿಯ ಗುಡ್ಡದ ಮಹಾಂತನಲ್ಲಿ ಈ ಒಂದು ಅನೇಕ ರೀತಿಯೊಳಗೆ ಗುರುಸೇವೆ ಮಾಡಿರುವಂಥವರು ನಮ್ಮ ಸದ್ಗುರು ಮುರಹರಿ ಮಹಾರಾಜರು. ಅಂತ ಒಂದು ಶಟಸ್ಥಲ ಬ್ರಹ್ಮ ಗುರು ಸಿದ್ಧರಾಮ ಶಿವಾಚಾರ್ಯರ ಅಪ್ಪೋರ ಕೈಯೊಳಗ ಗುರುಸೇವೆ, ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವ ದೊರಕುವುದುಂಟೆ ಆತ್ಮ ಅನ್ನುವಂತೆ ಅಂತ 12 ವರ್ಷ ದನ ಕಾಯ್ದಿದ್ದಾರೆ, ಕಸ ಗುಡಿಸಿದ್ದಾರೆ, ಪತ್ರೊಳಗೆ ಎತ್ತಿದ್ದಾರೆ, ಎಲ್ಲ ಗುರು ಸೇವೆಯನ್ನು ಮಾಡಿ ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡೆದವರು ಸದ್ಗುರು ಮುರಹರಿ ಮಹಾರಾಜರು ಆಗಿದ್ದಾರೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ ಶಾಸ್ತ್ರಿಗಳು, ಕೇಳಿಗೆಮಠ, ಯಾದಗಿರಿ.